ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಎ ಕಡೆಯಿಂದ ಪ್ರಮುಖವಾದ ಮಾಹಿತಿ ಪ್ರಕಟಣೆ ಆಗಿರ್ತಕ್ಕಂಥದ್ದು. ಏನಪ್ಪ ಪ್ರಮುಖವಾದ ಮಾಹಿತಿ ಅಂದರೆ, ಸೊ KREIS ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ವಸತಿ ಶಾಲೆಗಳ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ನಿನ್ನೆ ದಿನ ಬಿಡ್ತಾ ಬಂದಿದ್ದಾರೆ. ಸೊ ಯಾರಾದರೂ ಇನ್ನೂ ಚೆಕ್ ಮಾಡಿಲ್ಲ ಅಂದರೆ ಸೊ ಚೆಕ್ ಮಾಡ್ತಾ ಬನ್ನಿ. ಸೊ ಚೆಕ್ ಮಾಡೋದು ನಿನ್ನೆ ದಿನ ಆಲ್ರೆಡಿ ಹೇಳಿದ್ದೀವಿ. ಸೊ ಯಾವ ರೀತಿ ಚೆಕ್ ಮಾಡೋದು ಅಂದರೆ, ಸೊ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಅಂದರೆ ಕ್ರೋಮ್ ಅಥವಾ ಗೂಗಲಲ್ಲಿ ಹೋಗ್ಬಿಟ್ಟು ಕೆ ಅಂತ ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ಸೊ ಇಲ್ಲಿ ಕೊಟ್ಟಿರ್ತಾರೆ ನೋಡಿ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಬನ್ನಿ. ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಬಂದರೆ ನಿಮಗೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಕೂಡ ನೀವು ಸಂಪೂರ್ಣವಾಗಿ ಚೆಕ್ ಮಾಡ್ತಾ ಬರ್ಬೋದು. ಸೊ ಬೇಕಾದರೆ ಇನ್ನೊಂದು ಸಲ ಬೇಕಾದ್ರೆ ನಾವು ಓಪನ್ ಮಾಡಿಬಿಟ್ಟು ತೋರಿಸ್ತಾ ಬರ್ತೀವಿ. ಸೊ ಇವು ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಆಯಿತು. ಮುಂದೆ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿನ ಯಾವಾಗ ಬಿಡ್ತಾರೆ, ಅದರ ಜೊತೆಗೆ ಎರಡನೇ ಸುತ್ತಿನ ಪ್ರವೇಶ ಪಡೀಲಿಕ್ಕೆ ಸೊ ಕೊನೆಯ ದಿನಾಂಕ ಯಾವಾಗ, ಅದ್ರ ಜೊತೆಗೆ ಸೊ ಪ್ರವೇಶ ಪಡಿಬೇಕಾದ್ರೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ದಿನ ಏನು ಮಾಡೋಣ, ಸಂಪೂರ್ಣವಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಇದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೇನಾದರೂ ಮಾಹಿತಿ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಸೊ ಬನ್ನಿ ಹಾಗಾದರೆ ವಿಡಿಯೋನು ಕೊನೆವರೆಗೂ ನೋಡ್ತಾ ಬನ್ನಿ, ಅಂದರೆ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ತಾ ಬರ್ತದೆ ಇಲ್ಲಿ. ಸೊ ಎರಡನೇ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಚೆಕ್ ಮಾಡಬೇಕಾದ್ರೆ ಸೊ ನೀವಿಲ್ಲಿ ನೀವು ಮೊದಲು ಓಪನ್ ಮಾಡ್ಬೇಕಾದ್ರೆ ಏನು ಮಾಡಿ, ಇಲ್ಲಿ ಸೊ ಕೆ ಎ ಅಂತ ಟೈಪ್ ಮಾಡ್ಕೊಳ್ಳಿ. ಕೆ ಅಂತ ಟೈಪ್ ಮಾಡಿದ್ಮೇಲೆ ಸೊ ಫಸ್ಟ್ ಬರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಆದ ನಂತರ ಇಲ್ಲಿ ನೋಡಿರಿ ಮೂರು ಡಾಟ್ ಕಾಣ್ತಾವಲ್ಲ, ಇಲ್ಲೇ ಈ ಲಿಂಕ್ ಮೇಲೆ ಏನು ಮಾಡಿರಿ, ಈ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ನೋಡಿರಿ ಪ್ರವೇಶ ಅಂತ ಇದೆಯಲ್ಲ, ಈ ಪ್ರವೇಶದ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಪ್ರವೇಶ ಅಂತ ಆದಮೇಲೆ ಸೊ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಪ್ರವೇಶ ಸಂಘ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ನಂತರ ನಿಮಗೆ ಬರ್ತದೆ ನೋಡಿ, ಇಲ್ಲಿ ಇಲ್ಲಿ ಪ್ರಕಟಣೆ ಆಗಿದೆ ನೋಡಿ. ಇಲ್ಲಿ KREIS ಆರನೇ ತರಗತಿ ಎರಡನೇ ಸುತ್ತಿನ ಪ್ರವೇಶ ಪಟ್ಟಿ ಅಂತಿದೆಯಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಬನ್ನಿ ನೀವು ಇಲ್ಲಿ. ಸೊ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ನಂತರ ಇಲ್ಲಿ ಕೊಟ್ಟಿರ್ತಾರೆ ನೋಡಿ, ಸಂಪೂರ್ಣವಾಗಿ ಎಲ್ಲ ಡಿಸ್ಟಿಕ್ ಬಗ್ಗೆ ಏನು ಮಾಡಿದಾರೆ ಇಲ್ಲಿ ಸೊ ಕೊಟ್ಟ ಕೊಡ್ತಾ ಬಂದಿದ್ದಾರೆ. ನಿಮ್ದು ಯಾವ ಡಿಸ್ಟಿಕ್ಗೆ ಸಂಬಂಧಿಸಿರ್ತಿರಲ್ಲ ಆ ಸಂಬಂಧಿಸಿದ ಡಿಸ್ಟಿಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಓಪನ್ ಮಾಡಿ. ಸೊ ನೀವೇನು ಮಾಡ್ಬೋದು, ಕ್ಲಿಯರಾಗಿ ನೋಡ್ತಾ ಬರ್ಬೋದು ಇಲ್ಲಿ. ಸೊ ಮತ್ತು ನಾವು ಏನಪ್ಪ ಪ್ರಮುಖವಾಗಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಸೊ ಯಾವ ಡೇಟಿನ ಒಳಗಾಗಿ ಸೊ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟ ಆಗಿದೆ. ಸೊ ನೀವೇನು ಮಾಡೋಕಪ್ಪ ಅಂದ್ರೆ ಇಲ್ಲಿ ಸೊ ಕೊನೆಯ ದಿನಾಂಕ ಯಾವಾಗ ಪ್ರವೇಶ ಪಡಲಿಕ್ಕೆ ಕೊನೆಯ ದಿನಾಂಕ ಯಾವಾಗ ಯಾವಾಗ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡ್ತಾ ಬರ್ಬೇಕು ನೀವು ಇಲ್ಲಿ. ಇಲ್ಲಿ ಕ್ಲಿಯರ್ ಆಗಿ ಆಲ್ರೆಡಿ ಕೊಟ್ಟಿದ್ದಾರೆ ನಿಮಗೆ ಇಲ್ಲಿ. ಸೊ ನೋಡಿ ಇಲ್ಲಿ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದು ಐದರಂದು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಕ್ಲಿಯರಾಗಿ. ಸೊ ಅಡ್ಮಿಷನ್ ಪಡಿಬೇಕಾದ್ರೆ ಕೊನೆಯ ದಿನಾಂಕ ಯಾವಾಗ ಅಂದ್ರೆ ನಿಮಗೆ ಸೊ ಇಪ್ಪತ್ತೊಂದು ಐದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದರ ಮೂವತ್ತರ ಒಳಗಾಗಿ ನೀವು ಏನು ಮಾಡಬೇಕು, ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಗೆ ಯಾರೆಲ್ಲ ಪಟ್ಟಿಯಲ್ಲಿ ಹೆಸರಿರುತ್ತೋ ಆ ವಿದ್ಯಾರ್ಥಿಗಳು ನೀವು ಯಾವ ಸ್ಕೂಲ್ಗೆ ಆಯ್ಕೆ ಆಗಿರ್ತಾರಲ್ಲ ಆ ಸ್ಕೂಲ್ಗೆ ಹೋಗಿಬಿಟ್ಟು ನೀವೇನು ಮಾಡ್ಬೋದು, ಅಬ್ಬಿ ಅಡ್ಮಿಷನ್ನು ಪಡಿತಾ ಬರ್ಬೋದು. ಸೊ ಇದು ಅಡ್ಮಿಷನ್ ತೊಗೋಬೇಕಾದ್ರೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ಸೊ ಭಾಳಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಇರ್ತದೆ. ಸೊ ಅದನ್ನು ಇವತ್ತಿನ ದಿನ ನೋಡ್ತಾ ಹೋಗೋಣ. ಸೊ ಬನ್ನಿ ಹಾಗಾದರೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ನಿಮಗೆ ಪ್ರವೇಶ ಪಡಲಿಕ್ಕಂದರೆ ಸೊ ಒಂದೊಂದಾಗಿ ನೋಡ್ತಾ ಹೋಗಿ ಇಲ್ಲಿ. ಸೊ ಮೊದಲೇದಾಗಿ ಏನು ಬೇಕಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ನೋಡಿ ಇಲ್ಲಿ ಸೊ ಹಾಲ್ ಟಿಕೆಟ್ ಕಂಪಲ್ಸರಿಯಾಗಿ ಬೇಕೇ ಬೇಕು ನಿಮಗೆ. ಸೊ ಒಂದನೇದು ಹಾಲ್ ಟಿಕೆಟು, ಅದರ ಜೊತೆಗೆ ಸೊ ಮೂಲ ವರ್ಗಾವಣೆ ಪ್ರಮಾಣ ಪತ್ರ, ಇದು ಕೂಡ ಶಾಲೆಯಲ್ಲಿ ಸಿಗ್ತದೆ. ನೀವೇನು ಈಗ ಕ್ರೈಸ್ಗೆ ಅಂದರೆ ಯಾರು ಪ್ರವೇಶ ಪಡೆ ಪಡಿಬೇಕಾದ್ರೆ ಹಾಲ್ ಟಿಕೆಟ್ ಏನು ತೊಗೊಂಡ್ಬಿಟ್ಟು ಎಕ್ಸಾಮನ್ನು ಬರ್ದಿರ್ತಲ್ಲ, hall ticket original hall ticket ತೊಗೊಂಡೋರಿ. ಅದ್ರ ಜೊತೆಗೆ ಮೂಲ ವರ್ಗಾವಣೆ ಪ್ರಮಾಣ ಪತ್ರ ನಿಮ್ಮ ಶಾಲೆಯಲ್ಲಿ ಈ ಪ್ರೆಸೆಂಟಲ್ಲಿ ಅಡ್ಮಿಷನ್ ತಗೋ ಇರ್ತಿರಲ್ಲ ಆ ಸ್ಕೂಲಲ್ಲಿ ಏನು ಮಾಡ್ತಾರೆ, ಐದನೇ ತರಗತಿ ವರ್ಗಾವಣೆ ಪ್ರಮಾಣ ಪತ್ರ ಕೊಡ್ತಾ ಬರ್ತಾರೆ ಟಿ ಸಿಯನ್ನು. ಇದ್ರ ಜೊತೆಗೆ ಐದನೇ ತರಗತಿ ಅಂಕಪಟ್ಟಿ, ಸೊ ಅದೇ ರೀತಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಂಪಲ್ಸರಿ ನೀವು ತಗೋಬೇಕು. ಸೊ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಎಲ್ಲರೂ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತೊಗೊಂಡಿರ್ತಾರಲ್ಲ, ಸೊ ಅವನ್ನೇ ಕೂಡ ಮತ್ತೆ ತೊಗೊಂಡೋಗಿ. ಸೊ ಅದ್ರ ಜೊತೆಗೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು. So Aadhaar card xerox, bank passbook, so ಮತ್ತು ರೇಷನ್ ಕಾರ್ಡ್ ಜೆರಾಕ್ಸ್ ಪ್ರತಿ. ಸೊ ನಿಮ್ಮೆಲ್ಲ ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಒಂದು ಜೆರಾಕ್ಸ್ ಬೇಕು. ಇದ್ರ ಜೊತೆಗೆ ನಾಲ್ಕು ಫೋಟೋಗಳನ್ನ ಕೂಡ ತೊಗೊಂಡು ಹೋಗ್ಬೇಕು. ಸೊ ಮತ್ತು ವಿಶೇಷ ವರ್ಗ ಅಥವಾ ಅಂಗವಿಕಲರಿದ್ದಲ್ಲಿ ಅದಕ್ಕೆ ಸಂಬಂಧಿಸಿದ ಪ್ರಮಾಣ ಪತ್ರ ಖಂಡಿತ ತಗೊಂಡು ಹೋಗ್ಬೇಕು. ನೀವೇನಾದರೂ ಅಂಗವಿಕಲರ ಅಂದ್ರೆ ನೀವು ಮೀಸಲಾತಿ ಪಡೆದು ಕಟ್ಟು ಏನಾದರೂ ಆಯ್ಕೆ ಆಗಿದ್ರಂದ್ರೆ, ಸೊ ಅಂಗವಿಕಲರಾಗಿದ್ದರೆ ಅದಕ್ಕೆ ಸಂಬಂಧಿಸಿದ ಸರ್ಟಿಫಿಕೇಟನ್ನು ಕೂಡ ಏನು ಮಾಡ್ಬೇಕು ನೀವು ಖಂಡಿತ ತೊಗೊಂಡು ಹೋಗ್ಬೇಕು. ಸೊ ಅದರ ಜೊತೆಗೆ ವೈದ್ಯಕೀಯ ಪ್ರಮಾಣ ಪತ್ರ ಅಂದರೆ ನಿಮ್ಗೆ ಹತ್ತಿರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಿಮ್ದು ಹೆಲ್ತ್ ಸರ್ಟಿಫಿಕೇಟು ಕೇಳಿದರೆ ಬರೆದು ಕೊಡ್ತಾರೆ. ಸೊ ಆ ಸರ್ಟಿಫಿಕೇಟನ್ನು ತೊಗೊಂಡು ಹೋಗ್ರಿ. ಅದ್ರ ಜೊತೆಗೆ ಸೊ ಇಲ್ಲಿ ಪ್ರಮುಖವಾಗಿ ನೋಡಿರಿ, ಇಪ್ಪತ್ತು ರೂಪಾಯಿ ಬಾಂಡ್ ಅಂತ ಹೇಳಿದ್ದಾರೆ. ಸೊ ಇಪ್ಪತ್ತು ರೂಪಾಯಿಗೆ ಬಾಂಡ್ ಕೊಡೋಂಗಿಲ್ಲ. ಸೊ ನೂರು ನೂರೈವತ್ತು ರೂಪಾಯಿ ಬಾಂಡ್ ತೊಗೊತಾರೆ, ಇವಾಗ ರೇಟ್ ಜಾಸ್ತಿ ಆಗಿದೆ. ಸೊ ಬಾಂಡಲ್ಲಿ ಏನಿರ್ಬೇಕಪ್ಪ ಅಂದರೆ ಫಸ್ಟ್ ಪಾರ್ಟಿ ಸೆಕೆಂಡ್ ಪಾರ್ಟಿ ಅಂತ ಇರುತ್ತಲ್ಲ. ಸೊ ಫಸ್ಟ್ ಪಾರ್ಟಿ ಯಾವಾಗಲೂ ಕ್ಯಾಂಡಿಡೇಟ್ ನೇಮ್ ಮತ್ತು ನಿಮ್ಮ ಫಾದರ್ ನೇಮ್. ಸೊ ನಿಮ್ಗೆ ಆಲ್ರೆಡಿ ಲಿಸ್ಟಲ್ಲಿ ಬಿಟ್ಟಿರ್ತಾರೆ ನಿಮ್ಮ ಹೆಸರು, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ಥರ ಇರುತ್ತೋ ಅದು ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರನ್ನು ಬರೆಸ್ಬೇಕು. ಅದ್ರ ಜೊತೆಗೆ ಸೆಕೆಂಡ್ ಪಾರ್ಟಿ ಯಾರ್ದು ಇರ್ಬೇಕಪ್ಪ ಅಂದರೆ ಸ್ಕೂಲ್ ಪ್ರಿನ್ಸಿಪಲ್, ಅಂದರೆ ನೀವು ಯಾವ ಯಾವ ಸ್ಕೂಲ್ಗೆ ಆಯ್ಕೆ ಆಗಿರ್ತಿರಲ್ಲ ಪ್ರೆಸೆಂಟಾಗಿ ಆ ಸ್ಕೂಲ್ಗೆ ಸೆಕೆಂಡ್ ಪಾರ್ಟಿ ಅಂತ ತೊಗೋಬೇಕು. ನೀವು ತೊಗೊಂಡ್ಬಿಟ್ಟು ಒಂದು ಬಾಂಡನ್ನು ರೆಡಿ ಮಾಡಿಸ್ಕೋಬೇಕು. ಇದ್ರ ಜೊತೆಗೆ ಇತರೆ ಅಂತ ಕೊಟ್ಟಿದ್ರೆ ಇತರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದರೆ ಸೊ ಪರ್ಸ್ನಲ್ ಎಜುಕೇಷನ್ ನಂಬರ್ ಅಂತ ಇರ್ತದೆ. ನಿಮ್ಮ ಸ್ಕೂಲಲ್ಲಿ ಈಗೇನು ಪ್ರೆಸೆಂಟ್ ಕಲಿತಿರ್ತಾರಲ್ಲ ಆ ಸ್ಕೂಲಾಗಿ ಕೇಳಿದ್ರೆ ಆ ನಂಬರ್ ಕೂಡ ನಿಮಗೆ ಬರೆದು ಕೊಡ್ತಾರೆ. ಅದ್ರ ಜೊತೆಗೆ ಯಾವೆಲ್ಲ ಡಾಕ್ಯುಮೆಂಟ್ ಇಲ್ಲಾಂದ್ರೆ ನಡೀತೈತೆ ಅಂದರೆ ಸೊ ವರ್ಗಾವಣೆ ಪ್ರಮಾಣ ಪತ್ರ ಏನು ಮಾಡಲ್ಲ ನಿಮಗೆ, ಸೊ ಇವಾಗ ಕೊಡೋಂಗಿಲ್ಲ. ಸೊ ಜೂನ್ ತಿಂಗಳು ಅಥವಾ ಜೂನ್ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕಲ್ಲಿ ನಿಮಗೆ ಕೊಡ್ತಾರೆ. ಯಾಕಂದ್ರೆ ಅದಿನ್ನು ಸೊ ಪ್ರೊಸೆಸ್ ಲೇಟ್ ಆಗುತ್ತೆ. ವರ್ಗಾವಣೆ ಪ್ರಮಾಣ ಪತ್ರ ನೀವು ತೊಗೊಂಡು ಹೋಗಿಲ್ಲ ಅಂದ್ರೂ ಕೂಡ ನಿಮ್ಗೆ ಅಡ್ಮಿಷನ್ಗೆ ಅವಕಾಶ ಮಾಡಿಕೊಡ್ತಾರೆ ಸ್ಕೂಲ್ಗೆ.
ಸ್ಕೂಲ್ ವರ್ಗಾವಣೆ ಪ್ರಮಾಣ ಪತ್ರ, ಅದ್ರ ಜೊತೆಗೆ ಅಂಕಪಟ್ಟಿ ಇಲ್ಲ ಅಂದರೂ ಕೂಡ ನಡೀತೈತೆ. ಉಳಿದ ಎಲ್ಲ ಡಾಕ್ಯುಮೆಂಟ್ ಕೂಡ ನೀವು ತೊಗೊಂಡು ಹೋಗ್ಬೇಕು. ಇದ್ರ ಜೊತೆಗೆ ಶಾಲಾ ದೃಢೀಕರಣ ಪ್ರಮಾಣ ಪತ್ರ ಯಾವಾಗ ಬೇಕಂದ್ರೂ ಬರೆದು ಕೊಡ್ತಾರೆ. ಸೊ ನೀವು ಮೇನಾಗಿ ಸೊ ವರ್ಗಾವಣೆ ಪ್ರಮಾಣ ಪತ್ರ, ಅದ್ರ ಜೊತೆಗೆ ಅಂಕಪಟ್ಟಿ ಇಲ್ಲ ಅಂದರೂ ಕೂಡ ನಡೀತೈತೆ. ಅಡ್ಮಿಷನ್ ಇವಿಲ್ಲ ಅಂತ ಅಡ್ಮಿಷನ್ ತೊಗೊಳಕ್ಕೆ ಹೋಗೋದು ಬಿಡೋದಲ್ಲ ನೀವು. ಖಂಡಿತ ನೀವು ಏನು ಮಾಡ್ಬೇಕು, ನೀವು ಇಲ್ಲಿ ಸೊ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವೇನು ಮಾಡಬೇಕು, ಖಂಡಿತ ಹೋಗಿ ಅಡ್ಮಿಷನ್ ತೊಗೊಳ್ಳೇಬೇಕು. ನೀವೇನಾದರೂ ಪಡೆದಿಲ್ಲ ಅಂದರೆ ಸೊ ನಿಮ್ಮ ಸೀಟು ಕ್ಯಾನ್ಸಲ್ ಆಗಿ ಮತ್ತೆ ಥರ್ಡ್ ರೌಂಡ್ ಬೇರೆದವ್ರಿಗೆ ಅವಕಾಶ ಸಿಗುತ್ತೆ. ಹೀಗಾಗಿ ಇಪ್ಪತ್ತೊಂದರ ಒಳಗಾಗಿ ನೀವೇನು ಮಾಡಿರಿ, ನೀವು ಎಲ್ಲಿ ಆಯ್ಕೆ ಆಗಿರ್ತಾರಲ್ಲ ಆ ಸ್ಕೂಲ್ಗೆ ಹೋಗ್ಬಿಟ್ಟು ಮೊದಲು ಪ್ರವೇಶವನ್ನು ಪಡೀರಿ. ಏನಾದರೂ ಡಾಕ್ಯುಮೆಂಟ್ಸ್ ಬಗ್ಗೆ ಏನಾದರೂ ಸಮಸ್ಯೆ ಗೊಂದಲ ಇತ್ತಂದರೆ ಸೊ ಅಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಸೊ ಮೊರಾರ್ಜಿ ಸ್ಕೂಲಿಗೆ ಸೆಲೆಕ್ಷನ್ ಆಗಿದ್ರೆ ಅಲ್ಲೇ ಹೋಗಿಬಿಟ್ಟು ಕೇಳಿ, ನೀವು ಭೇಟಿಯಾಗಿ ಕೇಳಿದ್ರು ಕೂಡ ನಿಮಗೆ ಮಾಹಿತಿಯನ್ನು ನೀಡ್ತಾ ಬರ್ತಾರೆ. ಸೊ ಇವಿಷ್ಟು ಡಾಕ್ಯುಮೆಂಟನ್ನು ನೀವು ತೊಗೊಂಡ್ಬಿಟ್ಟು ಹೋಗಿ ಅಡ್ಮಿಷನ್ನು ಪಡಿತಾ ಬರ್ಬೇಕು ನೀವು ಇಲ್ಲಿ. ಸೊ ಅದರ ನಂತರ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಪ್ರಕಟ ಮಾಡ್ತಾರಂದರೆ ಸೊ ನೋಡಿ ಈ ಪ್ರೊಸೆಸ್ ಕಂಪ್ಲೀಟ್ ಆಗಲಿಕ್ಕೆ ಎಷ್ಟಾಯಿತು, ಸೊ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನಾಗುತ್ತೆ ಈ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಇದಾದ ನಂತರ ಸೊ ಇದು ಯಾವಾಗ ಕೊಟ್ಟಿದ್ರಪ್ಪ ಅಂದರೆ ಸೊ ಫಸ್ಟ್ ರೌಂಡು ಕೊನೆ ದಿನಾಂಕ ಯಾವಾಗ ಕೊಟ್ಟಿದ್ರು, ಐದು ಐದು ಎರಡು ಸಾವಿರದ ಇಪ್ಪತ್ತೈದು. ಸೊ ಇದು ಕೊನೆ ದಿನಾಂಕ ಆಗಿತ್ತು. ಯಾಕಂದ್ರೆ ಫಸ್ಟ್ ರೌಂಡ್ನವ್ರು ಪ್ರವೇಶ ಪಡಲಿಕ್ಕೆ. ಎರಡನೇ ರೌಂಡ್ನವ್ರಿಗೆ ಯಾವಾಗ ಕೊಟ್ಟಾರಂದ್ರೆ ಸೊ ಇಪ್ಪತ್ತು ಒಂದು ಕೊಟ್ಟಿದ್ದಾರೆ. ಸೊ ಎರಡನೇ ರೌಂಡ್ನವ್ರಿಗೆ ಇಪ್ಪತ್ತೊಂದು ಟೈಮ್ ಕೊಟ್ಟಿದ್ದಾರೆ. ಸೊ ಆನಂತರ ನೀವು ಇದು ನೋಡಿರಿ ಟೈಮ್ ಎಷ್ಟಾಗುತ್ತೆ, ಹೆಚ್ಚು ಕಡಿಮೆ ಒಂದು ಹತ್ತು ದಿನ. ಅಂದರೆ ಈಗ ಇಪ್ಪತ್ತೊಂದು ಲಾಸ್ಟ್ ಅಂದರೆ ನೆಕ್ಸ್ಟ್ ಜೂನ್ ಫಸ್ಟ್ ವೀಕ್ನಾಗ ಏನು ಮಾಡ್ತಾರೆ ನಿಮಗೆ ಥರ್ಡ್ ರೌಂಡ್ ಕೂಡ ಸೆಲೆಕ್ಷನ್ ಲಿಸ್ಟು ಬಿಡ್ತಾರೆ. ಅಂದರೆ ಥರ್ಡ್ ರೌಂಡ್ ಕೂಡ ಬಿಡ್ತಾರೆ. ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿಲ್ಲೋ ಸೊ ವೇಟ್ ಮಾಡಿ, ನಿಮ್ಮ ಮಗುಂದು ಕೂಡ ಸೆಲೆಕ್ಷನ್ ಆಗುತ್ತೆ. ಸೊ ಭಾಳಷ್ಟು ಅಭ್ಯರ್ಥಿಗಳು ವಿದ್ಯಾರ್ಥಿಗಳು ಏನು ಮಾಡ್ತಾಯಿದ್ದಾರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ವೇಟ್ ಮಾಡಿ, ಇಷ್ಟೇ ನಿಂದಿರುತ್ತೆ ಅಂತ ಹೇಳಿಕ್ಕೆ ಬರಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಒಳ್ಳೆ ರ್ಯಾಂಕ್ ಇತ್ತಂದ್ರೆ ನಿಮ್ಮದು ಖಂಡಿತ ಸೆಲೆಕ್ಷನ್ ಆಗುತ್ತೆ. ಥರ್ಡ್ ರೌಂಡ್ ಕೂಡ ಬಿಡ್ತಾರೆ, ಅದ್ರ ಜೊತೆಗೆ ಫೋರ್ತ್ ರೌಂಡ್ ಕೂಡ ಬಿಡ್ತಾರೆ. ಒಟ್ಟು ನಾಲ್ಕು ರೌಂಡ್ ತನಕ ಬಿಡ್ತಾ ಬರ್ತಾರೆ. ಸೀಟ್ ಎಷ್ಟು ಉಳಿತಾವೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಭಾಳಷ್ಟು ಅಭ್ಯರ್ಥಿಗಳು ನವೋದಯ ಜಾಯ್ನ್ ಆಗ್ತಾರೆ. ಅದು ಬಿಟ್ಟರೆ ಸೊ ಮೊರಾರ್ಜಿ ನವೋದಯ ಆಗಿಲ್ಲ ಅಂದರೆ ಮೊರಾರ್ಜಿ ಸೆಲೆಕ್ಷನ್ ಆದವ್ರು ಖಂಡಿತ ಹೋಗ್ತಾರೆ. ಸೊ ಮೊರಾರ್ಜಿ ನವೋದಯ ಆದವರು ಮೊರಾರ್ಜಿ ಬಿಟ್ಟು ಅಲ್ಲಿಗೆ ಹೋಗ್ತಾರಲ್ಲ, ಆ ಸೀಟ್ ಉಳಿದಿರುವೆಲ್ಲ ಏನಾಗ್ತದೆ ನಿಮಗಿಲ್ಲಿ ಸೊ ಉಳಿತಾವೆ. ಹಂಗಾಗಿ ನೆಕ್ಸ್ಟ್ ರೌಂಡ್ ಕೂಡ ಬಿಡ್ತಾರೆ. ಸೊ ನೆಕ್ಸ್ಟ್ ಇನ್ನೊಂದು ಟೆನ್ ಡೇಸ್ ಒಳಗಡೆ ಥರ್ಡ್ ರೌಂಡ್ ಕೂಡ ಬಿಡ್ತಾ ಬರ್ತಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳಾಗಿಲ್ಲೋ ಸೊ ಬೇಸರ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಿಮ್ಮದು ಕೂಡ ಸೆಲೆಕ್ಷನ್ ಆಗುತ್ತೆ. ಸ್ವಲ್ಪ ಅಂತರದಲ್ಲಿ ಏನಾದರೂ ಸೀಟ್ ಮಿಸ್ ಆಗಿದ್ರೆ ಕೆಲವೊಂದು ಅಭ್ಯ ವಿದ್ಯಾರ್ಥಿಗಳು ನೋಡಿ ಏಯ್ಟಿ ಒನ್ ಆದರೂ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೂರನೇ ರೌಂಡಿಗೆ ಆದರೂ ಸಿಗುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಸೊ ಹೀಗಾಗಿ ಹೋಪ್ ಕಳ್ಕೊಬೇಡಿ ಅಂತ ಹೇಳ್ತಾ, ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬಾಜುವಲ್ಲಿ ಕಾಣ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡಿ. ಅಂದರೆ ನಾವು ವಿಡಿಯೋ ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬೇಗನೆ ಬಂದು ತಲುಪ್ತದೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.